Munirathna Naidu ಅವರು ನಮ್ಮ ದಲಿತ ಸಮಾಜದ ಬಗ್ಗೆ ಮಾತನಾಡಿದ್ದಾರೆ ಮತ್ತು ನಮ್ಮ ಒಕ್ಕಲಿಗರ ಸಮಾಜದ ಬಗ್ಗೆ ಬಹಳ ಅಸಹ್ಯಕರವಾಗಿ ಮಾತಾಡಿದ್ದಾರೆ ಅಂತ ಒಂದು ವಿಡಿಯೋ ಬಂದಿದೆ, ಸಾರಿ ಆಡಿಯೋ ಬಂದಿದೆ. ಆ ಆಡಿಯೋನ ಇಟ್ಕೊಂಡು ಈಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಾನೂನು ತಂದಾದ ಕ್ರಮ ತಗೋತದೆ. ಯಾಕಂದರೆ ಯಾವುದೇ ವ್ಯಕ್ತಿಗಳನ್ನ ಜಾತಿ ಹಿಡಿದು ಮಾತಾಡುವಂತಹ ಕ್ಷುಲ್ಲಕತನಕ್ಕೆ ಯಾರೂ ಇಳಿಬಾರ್ದು. ಅದರಿಂದ ಕಾನೂನು ತನ್ನ ಕ್ರಮ ತಗೋತದೆ. ಅದ್ರ ಪ್ರಕಾರ ಅವರಿಗೆ ಅರೆಸ್ಟ್ ಮಾಡಿದ್ದಾರೆ. ನೋಡೋಣ, ಮುಂದೆ ಇನ್ವೆಸ್ಟಿಗೇಷನ್ ಮಾಡಿ ಏನು ಯಾವುದು ಸರಿ ತಪ್ಪು ಅನ್ನೋದ್ರ ಬಗ್ಗೆ ಕೋರ್ಟ್ ತೀರ್ಮಾನ ಮಾಡ್ತದೆ. ಏನು ಷಡ್ಯಂತ್ರ ನಡೀತದೆ? ಅದರಲ್ಲಿರೋ ವಾಯ್ಸ್ ಅವ್ರದ್ದಲ್ವಾ?
ಅಶೋಕ್ ಅವ್ರು ಹೇಳಿದಾರೆ ಅವ್ರದ್ದೆಲ್ಲ ಡಬ್ಬಿಂಗ್ ಆಗಿ.
ಅವ್ರದ್ದೆಲ್ಲ ಅಂದರೆ ಅಶೋಕ್ ಅವ್ರು ಯಾವಾಗೂ ಹಿಂಗೇನೆ ಹಿಟ್ ಅಂಡ್ ರನ್ ಕೇಸ್ ಅವರು ಯಾವುದನ್ನು ಸರಿಯಾಗಿ ಹೇಳಲ್ಲ ಅವರು. ಈ ಥರ ಹೇಳಿ ಹಂಗಾರೆ ಕೋರ್ಟಲ್ಲಿ ಹೋಗಿ ಹೇಳಿ, ಹಂಗಾದ್ರೆ ಪೊಲೀಸರ ಹತ್ರ ಹೇಳಿ ಸುಳ್ಳು ಅಂತ ಹೇಳಿ FSL ಕಳಿಸೋ ಗೊತ್ತಾಗ್ತದಲ್ಲ ಯಾರ್ದೇನು ಅಂತ. ಮುನಿನೇ ಹೇಳಿಲ್ಲ. ನನ್ನ ಪ್ರಕಾರ ಮುನಿರತ್ನಮ್ ಅವ್ರು ಹೇಳೋರು ಎಲ್ಲ ಗೊತ್ತಿಲ್ಲ ನನಗೆ, ಆದರೆ ಅಶೋಕ್ ಅವ್ರು ಹೇಳೋರು. ಅಶೋಕ್ ಅವರು ಯಾವುದೇ ಒಂದು ವರ್ಗಕ್ಕೆ ಸೀಮಿತವಾಗದೆ ಕರ್ನಾಟಕದ ಜನತೆಯ ಪರವಾಗಿ ಅವ್ರು ಇರಬೇಕು. ವಿರೋಧ ಪಕ್ಷದ ನಾಯಕರು ಅಂದರೆ ಅವರು ಜವಾಬ್ದಾರಿ, ಶಾಡೋ CM ಅದು ಜವಾಬ್ದಾರಿಯುತವಾದ ಸ್ಟೇಟ್ಮೆಂಟ್ಸ್ ಕೊಡಬೇಕು. ಇವರೇ ಕೋರ್ಟು, ಇವರೇ ಪೊಲೀಸು, ಇವರೇ ಜಡ್ಜ್ ಆಗ್ಬಿಟ್ರೆ ಮತ್ತೆ ಪೊಲೀಸ್ ಯಾಕೆ, ಜಡ್ಜ್ ಯಾಕೆ, ಕೋರ್ಟ್ ಯಾಕೆ? ಹಂಗಾದ್ರೆ ನಡೀಲಿ ಇನ್ವೆಸ್ಟಿಗೇಷನ್, ಆಮೇಲೆ ನೋಡೋಣ.
ಸರ್, ಆಮೇಲೆ ಮುನಿರತ್ನ ಅವರು ಅರೆಸ್ಟ್ ಆಗೋದಕ್ಕೂ ಮುಂಚೆ ಒಂದು ಮಾತು ಹೇಳಿದ್ರು ಸರ್, ನಮ್ಮನ್ನ ಟಾರ್ಗೆಟ್ ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ.
ನೋಡಿ,
15 ಜನ ಶಾಸಕರು ಇದಾಗಿದ್ರಲ್ಲ ಸರ್, ಆಪರೇಷನ್ ಕಮಲಕ್ಕೆ ಒಳಗಾಗಿದ್ರಲ್ಲ, ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಅವ್ರ 15 ಜನ ಶಾಸಕರು ಹೋಗಿದ್ದು ಆಯ್ತು, ಮಂತ್ರಿಮಂಡಲ ರಚನೆಯೂ ಆಯ್ತು, ಕಾಂಗ್ರೆಸ್ ಇಂದ ಗೆದ್ದು ಕಾಂಗ್ರೆಸ್ ರಾಜೀನಾಮೆ ಕೊಟ್ಟು ಬಿಜೆಪಿಗೆ ಹೋಗಿ ಮಂತ್ರಿ ಆಗಿದ್ದು ಎಲ್ಲ ಅಧಿಕಾರ ಅನುಭವಿಸಿದ್ದು ಆಯ್ತು. ಈಗ ಯಾಕೆ ನಾವು ಅದನ್ನ ದ್ವೇಷ ಮಾಡೋಣ? ಅವ್ರ ಪಕ್ಷ ಅವ್ರದ್ದು, ನಮ್ಮ ಪಕ್ಷ ನಮ್ದು ಹಂಗಂತ ಹೇಳ್ಬಿಟ್ಟು ಎಲ್ಲಾನು ಶೆಲ್ಟರ್ ತಗೊಳೋದು ಬೇಡ.
ನಮ್ಮನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಮುನಿರತ್ನ ಅವ್ರು ಹೇಳಿದ್ರು ಸರ್.
ಎಲ್ಲ ಅದನ್ನೇ ಈ ಟಾರ್ಗೆಟ್ ಅನ್ನೋ ಶೆಲ್ಟರ್ ತಗೊಳೋದು ಬೇಡ. ಮಾಡೋ ತಪ್ಪುಗಳಿಗೆಲ್ಲ ಕಾಂಗ್ರೆಸ್ ಪಾರ್ಟಿ ಹಂಗಾದ್ರೆ ಕಾರಣನಾ? ಇದ್ಯಾವ್ದು ಇದು ಕ್ಷುಲ್ಲಕವಾದ ಮಾತುಗಳನ್ನ ಬಿಡಬೇಕು. ಈ ಲೂಸ್ ಟಂಗ್ ಮಾತಾಡಿದ್ರೆ ಇದೇ ಎಲ್ಲರಿಗೂ ಆಗುವಂಥದ್ದು ಅನ್ನೋದನ್ನ ಅವ್ರು ತಿಳ್ಕೊಬೇಕಷ್ಟೇ.
ಕೋಟಿಗಳ ಒಡೆಯನಾದ್ರೂ ಆರೋಗ್ಯ ಖರೀದಿ ಅಸಾಧ್ಯ. ಒಬೆಸಿಟಿ ಇದ್ದರೆ ಬಿಪಿ, ಶುಗರ್, ಮಂಡಿ ನೋವು ಫ್ರೀ. ನೀರಿನಂತೆ ಹಣ ಸುರಿದ್ರೂ ಕರಗದು ಈ ಕೊಬ್ಬು. ಯೋಗ, ಜಿಮ್, ಜಾಗಿಂಗ್ ಮಾಡಿದ್ರೂ ಮಿಷನ್ ಇಂಪಾಸಿಬಲ್ ಬೊಜ್ಜು. ಮಾತ್ರೆ ಕಷಾಯಗಳಿಗೆ ಸೊಪ್ಪು ಹಾಕದ ಸೈಲೆಂಟ್ ಕಿಲ್ಲರ್. ಕೋಲಾರದ ಜೀವ ಸಂಜೀವನದಲ್ಲಿದೆ ಮಂತ್ರ, ಜೀವನ ತಂತ್ರ. ಹಳಿ ತಪ್ಪಿದ ಜೀವನ ಶೈಲಿಗೆ ಇಲ್ಲಿದ್ದಾರೆ ಸ್ಪೆಷಲ್ ಗೈಡ್. ವಾರಕ್ಕೆ 3ರಿಂದ 4 ಕೆಜಿ ತೂಕ ಕೂಲಾಗಿ ಇಳಿಸಬಹುದು. ಕರೆ ಮಾಡಿ 9449552230, 9481638444, 9449552230 ಅಥವಾ 9481638444.